ಸ್ನೇಹಿತರೆ ನಮಸ್ಕಾರ, H B S views ಇನ್ಫೋಗೆ ನಿಮ್ಗೆಲ್ರಿಗೂ ಕೂಡ ಆದರದ ಸ್ವಾಗತ. ನಾವೀಗ ಹೇಳೋಕ್ ಹೊರಟಿರೋದು ನಿನ್ನೆ ತಾನೇ ಅಮೆರಿಕದಲ್ಲಿ ನಡೆದಂತಹ ಒಂದು ಭೀಕರವಾದ ವಿಮಾನ ದುರಂತದ ಬಗ್ಗೆ. ಯು ಪಿ ಎಸ್ ವಿಮಾನ ದುರಂತ. ಲೂವಿವೆಲ್ನ ಆಕಾಶದಲ್ಲಿ ಬೆಂಕಿಯ ಜ್ವಾಲೆ, ಕನಿಷ್ಠ ಏಳು ಮಂದಿ ಸಾವಿಗೆ ಕಾರಣವಾದಂತಹ ಭೀಕರವಾದ ಅಪಘಾತ. ಸ್ನೇಹಿತರೆ, ಇದು ಅಮೆರಿಕದ ಕೆಂಟಕಿಯ ಲೂವಿವೆಲ್ನಲ್ಲಿ ನಿನ್ನೆ ಅಂದ್ರೆ ನವೆಂಬರ್ ನಾಲ್ಕರಂದು ನಡೆದ ಒಂದು ಭೀಕರ ವಿಮಾನ ದುರಂತದಿಂದ ಸಂಪೂರ್ಣ ನಗರವೇ ಬೆಚ್ಚಿ ಬಿದ್ದಿದೆ. ಯು ಪಿ ಎಸ್ ಕಂಪನಿಯ ಒಂದು ಬೃಹತ್ ಸರಕು ವಿಮಾನ ಹೊರಟ ಕೆಲವೇ ಕ್ಷಣಗಳಲ್ಲಿ ಬೆಂಕಿಯ ಚೆಂಡಾಗಿ ಸ್ಫೋಟಗೊಂಡಿದ್ದು ಕನಿಷ್ಠ ಏಳು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೃತರಲ್ಲಿ ವಿಮಾನದಲ್ಲಿದ್ದ ಮೂವರು ಸಿಬ್ಬಂದಿ ಹಾಗೂ ನೆಲದ ಮೇಲೆ ಇದ್ದಂತಹ ನಾಲ್ವರು ನಾಗರಿಕರು ಕೂಡ ಸೇರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಘಟನೆ ಅಮೆರಿಕದ ಅತಿ ದೊಡ್ಡ ಸರಕು ಸಾಗಣೆ ಕೇಂದ್ರವಾದ ಲೂವಿವೆಲ್ ವಿಮಾನ ನಿಲ್ದಾಣದ ಹೃದಯ ಭಾಗದಲ್ಲಿ ನಡೆದಿರುವುದರಿಂದ ದೇಶಾದ್ಯಂತ ಆತಂಕ ಉಂಟಾಗಿದೆ. ಯುಪಿಎಸ್ನ ವಿಶಾಲ ಬೋಡಿ ಸರಕು ವಿಮಾನ ನಿನ್ನೆ ಸಂಜೆ ಸುಮಾರು ಐದು ಹದಿನೈದು ಗಂಟೆಗೆ ಲೂವಿವೆಲ್ ಮಹಮ್ಮದ್ ಅಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹವಾಯಿ ಕಡೆಗೆ ಹೊರಟಿತ್ತು. ಸುಮಾರು ಎಂಟೂವರೆ ಗಂಟೆ ಪ್ರಯಾಣಕ್ಕಾಗಿ ಸಂಪೂರ್ಣ ಇಂಧನ ತುಂಬಿಕೊಂಡು ವಿಮಾನ ಹೊರಟ ಕೆಲವೇ ಕ್ಷಣಗಳಲ್ಲಿ ಅದರ ಒಂದು ರೆಕ್ಕೆ ಬಳಿ ಬೆಂಕಿ ಕಾಣಿಸಿಕೊಂಡಿದೆ. ಕೆಲವೇ ಕ್ಷಣಗಳಲ್ಲಿ ವಿಮಾನ ಸಂಪೂರ್ಣವಾಗಿ ನಿಯಂತ್ರಣ ಕಳೆದುಕೊಂಡು ಭೀಕರವಾಗಿ ನೆಲಕ್ಕುರುಳಿದೆ. ಬೆಂಕಿಯ ಉರಿಯೊಳಗೆ ಸಿಡಿದು ಬಿದ್ದ ವಿಮಾನ ಸುತ್ತಮುತ್ತಲಿನ ಕಾರ್ಖಾನೆ ಪ್ರದೇಶಕ್ಕೆ ಹರಡಿದ ಬೆಂಕಿಯ ತೀವ್ರತೆಯಿಂದ ಆ ಪ್ರದೇಶ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಅಧಿಕಾರಿಗಳ ಪ್ರಕಾರ ಈ ಅಪಘಾತದಲ್ಲಿ ಏಳು ಮಂದಿ ಸಾವನ್ನಪ್ಪಿ ಹನ್ನೊಂದು ಮಂದಿ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗಾಯಗೊಂಡವರಲ್ಲಿ ಕೆಲವರ ಸ್ಥಿತಿ ಗಂಭೀರವಾಗಿದೆ ಮತ್ತು ಅವರೆಲ್ಲರನ್ನು ಕೂಡ ಆಸ್ಪತ್ರೆಗೆ ಸೇರಿಸಲಾಗಿದೆ ಅಂತ ಮೂಲಗಳು ತಿಳಿಸಿವೆ. ಆ ಸಮಯದಲ್ಲಿ ಸ್ಥಳದಲ್ಲಿನ ಪರಿಸ್ಥಿತಿ ನೋಡೋದಾದ್ರೆ, ಅಪಘಾತ ನಡೆದ ಪ್ರದೇಶ ವಿಮಾನ ನಿಲ್ದಾಣದ ಪಕ್ಕದಲ್ಲಿರುವ ಕೈಗಾರಿಕಾ ವಲಯವಾಗಿದೆ. ವಿಮಾನ ಬಿದ್ದ ತಕ್ಷಣ ಪೆಟ್ರೋಲಿಯಂ ಮರುಬಳಕಾ ಘಟಕ, ಆಟೋ ಭಾಗಗಳ ಅಂಗಡಿ ಸೇರಿದಂತೆ ಹಲವು ಕಟ್ಟಡಗಳು ಬೆಂಕಿಗೆ ಆಹುತಿಯಾಗಿವೆ. ಭಾರಿ ಕಪ್ಪು ಹೊಗೆಗಳು ಆಕಾಶಕ್ಕೆ ಎದ್ದುಕೊಂಡಿವೆ. ಅಗ್ನಿಶಾಮಕ ದಳದವರು ಬೆಂಕಿಯನ್ನ ನಿಯಂತ್ರಿಸಲು ಹಲವು ಗಂಟೆಗಳ ಕಾಲ ಹೋರಾಟ ಮಾಡಿದ್ದಾರೆ. ಸಾರ್ವಜನಿಕರ ಸುರಕ್ಷತೆಗೆ ಅಧಿಕಾರಿಗಳು ಆರಂಭದಲ್ಲಿ ಐದು ಮೈಲಿ ವ್ಯಾಪ್ತಿಯಲ್ಲಿ ಮನೆಗಳಲ್ಲೇ ಉಳಿಯುವಂತೆ ಸೂಚನೆ ನೀಡಿದ್ದಾರೆ. ನಂತರ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಂತೆ ಅದನ್ನ ಒಂದು ಮೈಲು ದೂರದವರೆಗೆ ಇಳಿಸಲಾಗಿದೆ. ಇನ್ನು ಲೂವಿವೆಲ್ ಮೇಯರ್ ಕ್ರೇಗ್ ಗ್ರೀನ್ಬರ್ಗ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮೂವರು ಸಿಬ್ಬಂದಿಯರು ವಿಮಾನ ನಿಲ್ದಾಣದಲ್ಲೇ ಮೃತಪಟ್ಟಿದ್ದಾರೆ, ನೆಲದ ಮೇಲೆ ನಾಲ್ವರು ಸಾವನ್ನಪ್ಪಿದ್ದಾರೆ, ಗಾಯಾಳು ಹನ್ನೊಂದು ಜನರನ್ನ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ ಅಂತ ತಿಳಿಸಿದ್ದಾರೆ.
Kentucky ರಾಜ್ಯದ ಗವರ್ನರ್ ಆಂಡಿ ಬೆಸಿಯನ್ ಅವರು ಸಾವು ಸಂಖ್ಯೆ ಏಳಕ್ಕಿಂತ ಹೆಚ್ಚಾಗುವ ಭಯವಿದೆ, ಕೆಲ ಗಾಯಾಳುಗಳ ಸ್ಥಿತಿ ಗಂಭೀರವಾಗಿದೆ ಅಂತ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನ ಯು ಪಿ ಎಸ್ ಸಂಸ್ಥೆ ಪ್ರಕಟಣೆಯನ್ನ ಬಿಡುಗಡೆ ಮಾಡಿ, ಲೂವಿವೆಲ್ನಲ್ಲಿ ಇಂದು ನಡೆದ ದುರಂತ ನಮಗೆಲ್ಲರಿಗೂ ಆಘಾತಕಾರಿಯಾಗಿದೆ. ಈ ಘಟನೆಗೆ ಒಳಪಟ್ಟ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕ ಸಂತಾಪವನ್ನು ಸಲ್ಲಿಸ್ತಿದ್ದೀವಿ ಅಂತ ತಿಳಿಸಿದೆ. ಕಂಪನಿ ಮುಂದಿನ ಪ್ಯಾಕೇಜ್ ವಿತರಣಾ ವೇಳಾಪಟ್ಟಿಗಳು ತಾತ್ಕಾಲಿಕವಾಗಿ ಪ್ರಭಾವಿತವಾಗಬಹುದು, ಅಂದ್ರೆ ಬದಲಾಗಬಹುದು ಅಂತ ಸ್ಪಷ್ಟಪಡಿಸಿದೆ. ಯು ಪಿ ಎಸ್ನ ವರ್ಲ್ಡ್ ಪೋರ್ಟ್ ಎಂಬ ವಿಶ್ವಮಟ್ಟದ ಸರಕು ವಿತರಣೆ ಕೇಂದ್ರ ಲೂವಿವೆಲ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಪ್ರತಿದಿನ ಸುಮಾರು ಎರಡು ಮಿಲಿಯನ್ ಪ್ಯಾಕೇಜ್ಗಳು ಇಲ್ಲಿ ಸಂಸ್ಕರಿಸಲ್ಪಡ್ತವೆ. ಸುಮಾರು ಇಪ್ಪತ್ತಾರು ಸಾವಿರ ಜನರಿಗೆ ಉದ್ಯೋಗವನ್ನು ನೀಡಿರುವಂತಹ ಯು ಪಿ ಎಸ್ ಇದು ನಗರದ ಅತಿ ದೊಡ್ಡ ಉದ್ಯೋಗದಾತ ಸಂಸ್ಥೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಪಘಾತದ ತಾಂತ್ರಿಕ ಅಂಶವನ್ನ ಪರಿಶೀಲನೆ ಮಾಡಿದಾಗ ಅಮೆರಿಕದ ಫೆಡರಲ್ ಏವಿಯೇಷನ್ ಆಡಳಿತ ಅಂದ್ರೆ ಎಫ್ ಎ ಎ ಪ್ರಕಾರ U P S flight two nine seven six ಎಂಬ ವಿಮಾನ ಎಂ ಡಿ ಲೆವೆನ್ ಮಾದರಿಯ ತ್ರೀ ಇಂಜನ್ ಫ್ರೈಟರ್ ಮೂವತ್ನಾಲ್ಕು ವರ್ಷ ಹಳೆಯದಾಗಿದೆ. ಬೋಯಿಂಗ್ ಕಂಪನಿಯು ಮೆಕ್ಡೊನಲ್ ಡಗ್ಲಸ್ನಿಂದ ವಿಲೀನಗೊಂಡ ನಂತರ ಈ ಮಾದರಿಯ ಉತ್ಪಾದನೆಯನ್ನ ಹಲವು ವರ್ಷಗಳ ಹಿಂದೆಯೇ ಇದನ್ನ ನಿಲ್ಲಿಸಿತ್ತು. ಇನ್ನು ಫ್ಲೈಟ್ ರಾಡಾರ್ ಟ್ವೆಂಟಿ ಫೋರ್ ದತ್ತಾಂಶದ ಪ್ರಕಾರ ವಿಮಾನ ಸುಮಾರು ನೂರ ಎಪ್ಪತ್ತೈದು ಅಡಿ ಎತ್ತರಕ್ಕೆ ಏರಿಕೊಂಡ ನಂತರ ತೀವ್ರವಾಗಿ ಕೆಳಗಡೆ ಬಿದ್ದಿದೆ. ಉಡಾವಣಾ ಸಮಯದಲ್ಲಿ ನೂರ ಎಂಬತ್ನಾಲ್ಕು ನಾಟ್ಸ್ ಅಂದ್ರೆ ಸುಮಾರು ಮುನ್ನೂರ ನಲವತ್ತು ಕಿಲೋಮೀಟರ್ ವೇಗವನ್ನ ತಲುಪಿದೆ. ಅಮೆರಿಕದ ವಿಮಾನ ಸುರಕ್ಷತಾ ತಜ್ಞ ಮತ್ತು ಪೈಲಟ್ ಜಾನ್ ಕಾಕ್ಸ್ ಅವರು ಹೇಳಿರುವಂತೆ, ಸಾಮಾನ್ಯ ಇಂಜಿನ್ ಬೆಂಕಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಉಂಟಾಗೋದಿಲ್ಲ. ಇದು ಅತ್ಯಂತ ಭೀಕರವಾದ ಅಗ್ನಿ. ತ್ರೀ ಇಂಜನ್ ವಿಮಾನ ಒಂದು ಇಂಜಿನ್ ನಿಷ್ಕ್ರಿಯವಾದರೂ ಕೂಡ ಉಳಿದ ಎರಡು ಇಂಜಿನ್ಗಳ ಮೇಲೆ ಹಾರಬೇಕು. ಆದ್ರೆ ಇಲ್ಲಿ ಅದು ಆಗ್ಲಿಲ್ಲ. ಅದಕ್ಕೆ ಕಾರಣ ಎಂಬುದೇ ಪ್ರಮುಖ ಪ್ರಶ್ನೆ ಅಂತ ತಿಳಿಸಿದರು. ಈ ದುರಂತ ಯು ಪಿ ಎಸ್ನ ಇತಿಹಾಸದಲ್ಲಿನ ಅತ್ಯಂತ ಗಂಭೀರ ಘಟನೆಗಳಲ್ಲಿ ಒಂದಾಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಅಲಬಾಮಾ ರಾಜ್ಯದ ಬರ್ಮಿಂಗ್ಹಾಮ್ನಲ್ಲಿ ನಡೆದ ಯು ಪಿ ಎಸ್ ವಿಮಾನ ಅಪಘಾತದ ನಂತರ ಇದೇ ಮೊದಲ ಬಾರಿಗೆ ಇಂತಹ ಭೀಕರ ಘಟನೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಆಕಾಶದಲ್ಲಿ ಉರಿಯುತ್ತಿರುವ ಬೆಂಕಿಯ ಜ್ವಾಲೆ, ಭೂಮಿಯ ಮೇಲಿನ ಹೊಗೆ ಮತ್ತು ಜೀವ ಕಳೆದುಕೊಂಡವರ ದುಃಖದ ಸುದ್ದಿ, ಇವೆಲ್ಲವೂ ಲೂವಿವೆಲ್ನ ಆ ರಾತ್ರಿ ಎಂದಿಗೂ ಮರೆಯಲಾಗದಂತೆ ಮಾಡಿದೆ. ಈ ದುರಂತ ವಿಮಾನಯಾನ ಕ್ಷೇತ್ರಕ್ಕೆ ಮತ್ತೊಂದು ಕಠಿಣ ಎಚ್ಚರಿಕೆಯಾದಂತಿದೆ. ತಾಂತ್ರಿಕ ನಿರ್ವಹಣೆ, ವಿಮಾನಗಳ ವಯಸ್ಸು ಮತ್ತು ಸುರಕ್ಷತಾ ಕ್ರಮಗಳಲ್ಲಿ ಹೆಚ್ಚಿನ ನಿಗಾ ವಹಿಸುವ ಅಗತ್ಯವನ್ನ ಈ ಘಟನೆ ಎತ್ತಿ ತೋರಿಸಿದೆ. ಈ ದುರಂತದಲ್ಲಿ ಪ್ರಾಣ ಕಳೆದುಕೊಂಡವರ ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.